ನಮಸ್ಕಾರ ಫ್ರೆಂಡ್ಸ್, ನಾವಿವತ್ತು ಬಂದಿದ್ದೀವಿ ಶಂಭುಲಿಂಗೇಶ್ವರ ಟೆಂಪಲ್. ಹಾಗೂ ಇಲ್ಲಿ ನಮ್ಮ ದೋಸ್ತ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ತಾ ಅಂತ ಹೇಳಿದ್ರಿ. ಏನು ಮಾಡ್ಯಾನ ಕೇಳೋಣ ಬರ್ರಿ. ಅವ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಸಾಲಿ ಮುಗ್ಸ್ಯಾನ ರೀ, ಹುಡುಗ್ಯಾರ ಸಂಗಟ್ಟಿತ್ತು. ಇವಾಗ ಕ್ರಿಯೇಟ್ ಮಾಡಿ ಸ್ಟುಡಿಯೋ ಮಾಡ್ತಂತ ಹೇಳಿದ್ರಿ. ಏನು ಮಾಡ್ತಾನೆ ಕೇಳಬೇಕಾಗೈತೆ ರೀ. ಒಂದಟ ಕಷ್ಟ ಸುಖ ಮಾತಾಡೋಣ್ರಿ ಅವನ ಜೊತೆ. ಮತ್ತು ಸ್ಟುಡಿಯೋ ಹೆಂಗೆ ಮಾಡ್ಯಾನ, ಯೂಟ್ಯೂಬ್ ಚಾನಲ್ ಹೆಂಗೆ ಕ್ರಿಯೇಟ್ ಮಾಡ್ಯಾನು, ಹೆಂಗೆ ಅಪ್ಲೋಡ್ ಮಾಡ್ಯಾನು ಕೇಳೋಣ ಬರಲಿ ಅದನ್ನಟ. ನೀವು ಅವ್ನ್ಗಟ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ ಫಾಲೋವರ್ಸ ಮಾಡಿರಿ. ಪ್ರವೀಣ, ಏನು ಮಾಡತ್ತಿಪ್ಪ?
ಏನಿಲ್ಲ ನೋಡು ದೋಸ್ತ, ಫೋನ್ ನೋಡ್ಕೊತ ಕೂತೇನಿ.
ಮತ್ತೇನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ತಂದಿದ್ದಿ, ಏನಾಗ್ತದ? ಹಾಂ ಹಾಂ
ಏನಿಲ್ಲ ದೋಸ್ತ, ಅದೆಲ್ಲ ಮಾಡ್ಬೇಕಂತ ಮಾಡಿದ್ನಿ.
ಹ್ಞೂ
ಆದ್ರೆ ಏನು ಮಾಡೋದು ದೋಸ್ತ, ನಾ ಹೆಂಗೆ ಮಾಡೋದು ಏನು ಒಂದು ತಿಳಿವಲ್ದು.
ಆ ಬಿಡ್ಲ, ಬರೀ ಹುಡುಗ್ಯಾರ ಮೆಸೇಜ್ ಮಾಡ್ರಿ ಹೆಂಗೆ ತಿಳಿತೈತದ?
ಯಾ
ಬರೀ ಫೋನ್ಯಾಗ ಇರ್ತಿಪ್ಪ ಯಾವತ್ತು.
ಏನು
ಬಿಡುದೊಂದು ಸಂಗಟ ಚಾನಲ. ಮತ್ತು ಸಾಲಿನೂ ಡಿಗ್ರಿ ಮುಗಿಸಿ ಸಾಲಿಗೂ ಇದಕ್ಕೆ ಮಾಡ್ತೀವಿ, ಅಲ್ಲಿ ಏನು ಮಾಡ್ತೀವಿ?
ಏನು
ಮತ್ತು ಕ್ರಿಯೇಟ್ ಮಾಡ್ತನಂತ ಹೇಳಿದಿಪ್ಪ ನನ್ನ ಮುಂದೆ ರೀ. ನಾ ಅದಕ್ಕೆ ಮತ್ತು ಕ್ರಿಯೇಟ್ ಮಾಡಿ ಏನು ಪಗಾರದು ಚಾಲೂ ಮಾಡಿ ಏನಂತೇಳಿ ಬಂದು ಕೇಳಕ್ಕೆ ಬಂದೆ.
ಏನಿಲ್ಲ ದೋಸ್ತ, ಹೆಂಗೆ ಕ್ರಿಯೇಟ್ ಮಾಡೋದು ಅದು ಹೆಂಗೆ ಗೊತ್ತಾಗವಲ್ದ, ತಿಳಿವಲ್ದು ನನಗೂ.
ಹ್ಞೂ ಹ್ಞೂ
ಅದನ್ನೆಲ್ಲ ಅದನ್ನೆಲ್ಲ ಮಾಹಿತಿ ಕೇಳಬೇಕಲ್ಲ, ಯಾರು ಮಾಡ್ಯಾರ ನೋಡಲ್ಲಿ, ಅದನ್ನೆಲ್ಲ ತಿಳ್ಕೊಬೇಕಲ್ಲ ಅದ್ರ ಮಾಹಿತಿ ಅದು.
ಹ್ಞೂ ಹ್ಞೂ ಕೇಳ್ಬೇಕಲ್ಲ ನೀ.
ಹಾಂ,
ಈಗೇನಪ್ಪ ರಗಡ್ ಮಂದಿ ಐತಿ ನಮ್ಮಲ್ಲಿ ಅಂಕರು. ಈಗ ಸದ್ಯ ಇಲ್ಲೇ ನಮ್ಮಲ್ಲಿ ನೋಡ ಮಲ್ಲು ಜಮ್ಕೊಂಡಿದ್ದಾನ ಅಂಥವ್ರು ರಗಡ್ ಮಂದಿ ಯಾರು ವಿಡಿಯೋ ಮಾಡಿದವ್ರು. ಮತ್ತಾರು ಬೇಕು ನಿನಗೆ ಹೇಳ?
ಈಗ ಹೆಂಗೆ
ಬಿಡ್ತಿ, ಬರೀ ಫೋನ್ ನೋಡ್ತಿ ತಮ್ಮ ಫೋನ್.
ಈಗ ಹೆಂಗೆ ಈಗ ಹೆಂಗೈತಿ ನೋಡಿ ದೋಸ್ತ.
ಈಗ ಅದ್ರಾಗ ಈಗಿನ ಹುಡುಗರ್ದು ಏನೈತಿ, ಕಾಮಿಡಿ ಮತ್ತು ಲವ್ವ ಇದ್ರಾಗ ಹೋಗ್ಯಾರ ಬರೀ. ಒಂದು ಏನು ಮುಂದಿನ ಫ್ಯೂಚರ್ ಇಲ್ಲ, ಏನಿಲ್ಲ. ಕಾಲೇಜ್ ಬಿಡೋದು, ಹುಡುಗ್ಯಾರ ಮೆಸೇಜ್ ಮಾಡೋದು, ಇದನ್ನೇ ಮಾಡ್ಯಾರ ಬರೀ. ಮತ್ತು ನೀ ಏನು ಚಾನಲ್ ಕ್ರಿಯೇಟ್ ಮಾಡ್ತಂದು, ಚಾನಲ್ ಹೆಸರು ಏನೈತಪ್ಪ?
ಚಾನಲ್ ಹೆಸ್ರ ಎಮ್ ಆರ್ ಪಿ ಕಾಮಿಡಿಯನ್ಸ್ ಅಂತ ಐತಿ ಮಾ.
ಹ್ಞೂ M R P boys at comedy ಅದು ನಿಮ್ದು ಅನ್ನೋದು?
ಹಾಂ, ನಮ್ಮದು ದೋಸ್ತ ಅದ.
ಹ್ಞೂ ಹ್ಞೂ
ಆದ್ರೆ ಏನು ಮಾಡೋದು, ವಿಡಿಯೋ ಎಲ್ಲ ಮಾಡಿ ಹಾಕ್ಬೇಕು ಅನ್ನೋದೈತಿ ಕರೆ, ಆದ್ರೆ ಫಾಲೋವರ್ಸ ಸಬ್ಸ್ಕ್ರಿಪ್ಷನ್ ಎಲ್ಲ ಹೆಚ್ಚಾಗ್ಬೇಕಲ್ಲ.
ಹ್ಞೂ
ಆದ್ರೆ ಹೆಂಗೆ ಮಾಡೋದು ಒಂದು ತಿಳಿವಲ್ದು ನನಗೆ. ಈಗಿನ ಮಂದಿ ಬರೀ ಹುಡುಗ್ಯಾರಿಗೆ ಇದು ಮಾಡ್ತಾರೆ ಕರೆ, ನಮ್ಗೆ ಯಾರು ಸಪೋರ್ಟ್ ಮಾಡ್ತಾರೋ?
ಏ ಅದು ನಿನ್ನ ತಪ್ಪು ಕಲ್ಪನೆ. ಅದು ಹುಡುಗ್ಯಾರಿಗೆ ಆಟ ಮಾಡ್ತಾರೆ ಮತ್ತು ಹುಡುಗರಿಗೆ ಮಾಡ್ತಾರ. ಅದು ಬೇಕದು ಏನಾರೇ.
ಏನು ಬೇಕು ದೋಸ್ತ, ಎಲ್ಲ ಬರೀ ಈಗ
ನಾವು ವಿಡಿಯೋ ಹೆಂಗೆ ಮಾಡ್ತೀವಿ ಅನ್ನೋದು ಬರಂಗಿಲ್ಲ. ನೀ ಮಾಡಿ ಹಾಕಿ, ಅದನ್ನು ಮಾ ಮಾಡಿಸ್ತಿಲ್ಲ, ಸಬ್ಸ್ಕ್ರೈಬ್ ಮಾಡಿಸ್ತೀವಿ, ಫಾಲೋವರ್ಸ್ ನಮಗೆ ಯಾಕೆ ಮಾಡಂಗಿಲ್ಲ ಐತಿ ಹುಡುಗರಿಗೆ? ಹುಡುಗರು ಜನಸಂಖ್ಯೆ ಹೆಚ್ಚೈತಿ ಈಗ. ರಷ್ಯಾ ಕಡೆ ಅದು ಪ್ರೀದಾಗ ಕರಿಯತ್ತಾರತ್ತ ಬರ್ರಿ ಇಂಡಿಯಾದವ್ರನ್ನ ಜನಸಂಖ್ಯೆ ಮಾಡೋ ಸಲುವಾಗಿ. ನೀ ಯಾಕೆ ಅದ್ರ ಬದಲು ಇದು ಮಾಡ್ಕೋತಿ?
ನೋಡು
ಮಾಡ್ತಾರ, ನೀ ಚಾನಲ್ ಕ್ರಿಯೇಟ್ ಮಾಡು, ವಿಡಿಯೋ ಹಾಕು. ಅದನ್ನ ಮೊದಲು ಹುಡುಗ್ಯಾರ ಸಂಘ ಬಿಡತ್ನ. ಮೆಸೇಜ್ ಮಾಡೋದು ಒಟ್ಟು ಬರೀ ಇದು ಮಾಡ್ತಿ. ಕಾಮಿಡಿ ಮಾಡು, ಏನು ಬೇಡನ ನಿನಗೆ. ಒಟ್ಟು ಸಾಲಿ ಕಲಿ, ಫ್ಯೂಚರ್ ಬಗ್ಗೆ, ಹುಡುಗರು ಮುಂದಿನ ಫ್ಯೂಚರ್ ಬಗ್ಗೆ ಅಂತ ವಿಡಿಯೋ ಮಾಡು. ಅದ್ರದ್ದು ಏನಾರ ಹಾಕೊಂಡು ಬಿಡ್ತಿ. ಈ ಕಡೆ ದೂರತ್ತು ಬರ್ತಿ, ಇಲ್ಲಿ ಹುಡುಗ್ಯಾರ ಸಂಬಂಧ ಕಾಯೋದು, ಅವ್ರು ಯಾವಾಗ ಬರ್ತಾರೋ. ಬರೀ ವಾರದಾಗ ಒಮ್ಮೆ ಹುಡುಗ್ಯಾರ ಮೀಟ್ ಆಗಕ್ಕೆ ಹೋದ್ರೆ ಸಾಲಿ ಹೆಂಗೆ ಆಗಬಾರ್ದು? ಮತ್ತು ಸ್ಟುಡಿಯೋ ಹೆಂಗೆ ಮಾಡ್ನು ಅದನ್ನು? ನನಗೂ ಮಾಡ್ನು ಅಂತಂದು ನಾ ಬಿಟ್ಟು ಬಿಟ್ಟು ನೀನು ಒಬ್ಬ ಮಾಡಿ ಅಂತ ಮಾಡ್ರೆ ನೀನು ಅಟ್ಟ ಬಿಟ್ಟು ಅದನ್ನು.
ತಗೋ ದೋಸ್ತ, ಇನ್ನು ನಾಳೆಯಿಂದ ವಿಡಿಯೋ ಮಾಡಿ ಹಾಕಾಕತ್ತನು.
ಹ್ಞೂ
ನಮಗೂ ಫಾಲೋ ಇದೆಲ್ಲ ಕರ್ನಾಟಕ ಮಂದಿ ನಮಗೂ ಅಟ್ ಸಬ್ಸ್ಕ್ರಿಪ್ಷನ್ ಹಂಗೆ ನಮ್ಮ ಚಾನಲ್ ಒಟ್ಟು ಯೂಸ್ ಅದು ಹೆಚ್ಚಾಗಲಿ ನೋಡೋಣ ದೋಸ್ತ, ಇನ್ನು ಮಾಡಕತ್ತನ್ ತಗೋ.
ಹ್ಞೂ ಹ್ಞೂ ಮಾಡಕತ್ತು ನಾನು ಬೇಡ, ಇವತ್ತು ಮಾಡೇ ಬಿಡ್ಬೇಕು. ಮಾಡು ಇಲ್ಲವೇ ಮಡಿ ಅಂದ್ರೆ ಏನು ಗೊತ್ತೈತನ? ನಾಳೆ ಅಂದಾರ ಮನೆ ಹಾಳೈತಿ ಈಗ.
ಹಾಂ ದೋಸ್ತ.
ಕಾಲು ಹೆಂಗೈತೆ ಗೊತ್ತಿಲ್ಲ ಈಗ. ಈಗ ಮಾಡೇ ಬಿಡುದು, ನೀ ಏನು ಅನ್ಕೊಂಡಿಲ್ಲ ಅದನ್ನು. ನಮಗೂ ದಾರು ರಗಡ ಮಾಡ್ತಾರೆ ಫ್ರೆಂಡ್ಸ್ ದಾರ, ಎಂತೆಂಥವ್ರು ಏನೇನೋ ಆಗ್ಯಾರತ್ಲ. ನಿಂದು ಚಾನಲ್ ಕ್ರಿಯೇಟ್ ಮಾಡೋನು, ಸಬ್ಸ್ಕ್ರೈಬ್ಸ್ ಮಾಡ್ಸುನು, ಫಾಲೋವರ್ಸ್ ಮಾಡ್ಸುನು. ಈ ವಿಡಿಯೋ ಈಗ ನಿಂದೊಂದು ವಿಡಿಯೋ ಮಾಡಿ ಹಾಕ್ತೀನಿ ಗಪ್ಪಣ, ನೀ ಅದನ್ನೇನು ಇದನ್ನು ಮಾಡಬೇಡ, ನಿಂದ ಮಾಡೋಣತ್ತನ್ನ.
ಹ್ಞೂ, ಬ್ಯಾಡ ದೋಸ್ತ, ನಂದೇನು ಬ್ಯಾಡ, ನಮ್ಮದು ಎಲ್ಲ ನಮ್ಗೆ ಯಾರು ಫಾಲೋವರ್ಸ್ ಆಕ್ಕಾರು?
ಏ ಹಂಗನ್ಬೇಡ, ನೀ ನಿಂದ ಮಾಡೋನು, ನಿನಗೇನಾಗೈತಿ? ರಗಡ್ ಚಂದ ಅದಿ, ಇದನ್ನದಿ, ಮಾಡೋನು, ಹಾಕೋನು. ಅದ್ರದ್ದು ಏನು
ಹಾಂ ದೋಸ್ತ. ಕಟ್.
ಎನಿಚಿ ಐತಿ ನೋಡಿ ಇಲ್ಲಿ, ಏನು ಮಾಡವ, ಎನಿಚಿ ವಿಡಿಯೋ ಮಾಡಬೇಕು. ಒಟ್ಟ ನೀ ಅದ್ರದ್ದೇನು ಚಿಂತೆ ಬಿಡು, ಒಟ್ಟು ವಿಡಿಯೋ ಮಾಡೋನು, ಪೋಸ್ಟ್ ಹಾಕೋನು, ನಿಂದು ಸಬ್ಸ್ಕ್ರೈಬ್ ಮಾಡಿಸೇ ಬಿಡುನು.
ಹಾಂ ದೋಸ್ತ.
ಅದನ್ನು ಮಂದಿಗೆ ಎರಡು ಲಾಕ್ ಖರ್ಚ ಇಲ್ಲೇ ಅದ, ಹತ್ತು ಲಾಕ್ ಹೋಲಿ ವಿಡಿಯೋ ಮಾಡೋನು ತಮ್ಮ, ಒಟ್ಟು ಚಿಂತೆ ಬಿಡು. ಒಟ್ಟು ಇದನ್ನು ಬಿಡತ್ತನ್ನ. ಮೊದ್ಲು ಹುಡುಗ್ಯಾರಿಗೆ ಆಟ ಯಾರು ಕೊಡಂಗಿಲ್ಲ, ಫಾಲೋವರ್ಸ ಲೈಕ್ಸ ಎಲ್ಲರಿಗೂ ಕೊಡತ್ತಾರ.
ಹಾಂ ದೋಸ್ತ.
ಅದನ್ನ ತಿರ್ಯಾಂತಿಗೆ ಮೊದ್ಲು ಹುಡುಗ್ಯಾರಿಗೆ ಆಟ ಕೊಡ್ತಾರ ಅನ್ನೋದು, ಹುಡುಗರಿಗೂ ಕೊಡತ್ತಾರ ಎಲ್ಲರೂ ಯಾರಾದರೂ. ನಿನ್ನ ಚಾನಲ್ ಏನೈತದ M R P boys comedy at forty eight ಐತ್ಲ, ಇವತ್ತು ಅಪ್ಲೋಡ್ ಮಾಡಿ ಬಿಡ್ನು ವಿಡಿಯೋ ಬೇರೆದ.
ಹಾಂ. ಹಾಂ.
ಒಟ್ಟು ನೀ ವಿಡಿಯೋ ಮಾಡತ್ತು ಬಾ, ಲೈಕ್ಸ ಕಮೆಂಟ್ಸ ಬರ್ಸೋದು ನನ್ನ ಜವಾಬ್ದಾರಿ, ಇದ್ರ ಚಿಂತೆ ಬಿಡ್ನಿ.
ಹಾಂ.
ನೋಡಿ ಫ್ರೆಂಡ್ಸ್, ಇವ ನನ್ನ ಫ್ರೆಂಡು, ಅವ್ನಿಗೆ ಸಪೋರ್ಟ್ ಮಾಡಿ ಎಲ್ಲರೂ, ಫಾಲೋವರ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಆಯ್ತಾ ದೋಸ್ತ, ಮಾಡಕತ್ತೀನಿ.
ನಿಮ್ಮಿಂದ ಕೇಳ್ಕೊತಾ ಇದ್ದೀನಿ. ಇದೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಈ ಥರ ನೀವು ಏನಾದರೂ ಸಪೋರ್ಟ್ ಮಾಡಿದರೆ ನಾವು ಮುಂದಿನ ವಿಡಿಯೋ ಅವನಿಂದ ಏನಾದರೂ ಪ್ರಯತ್ನ ಮಾಡಿಸಿ ಅಪ್ಲೋಡ್ ಮಾಡ್ತೀನಿ.